ಲೋಕಸಭಾ ಚುನಾವಣೆಯ ಕಾವು ದಿನದಿಂದ ದಿನಕ್ಕೆ ಏರ್ತಾ ಇದೆ. ಉತ್ತರ ಕನ್ನಡದಲ್ಲೂ ಸಹಿತ ಚುನಾವಣೆಯ ಕಾವು ದಿನದಿಂದ ದಿನಕ್ಕೆ ಮತ್ತಷ್ಟು ಮಗದಷ್ಟು ಹೆಚ್ಚಾಗ್ತಾನೆ ಇದೆ. ಅದರಂತೆ ಇಲ್ಲಿ 12 ಅಭ್ಯರ್ಥಿಗಳು ಸದ್ಯ ಕಣದಲ್ಲಿದ್ದಾರೆ. ರಾಷ್ಟ್ರೀಯ ಪಕ್ಷಗಳನ್ನು ಹೊರತುಪಡಿಸಿ 9 ಅಂದರೆ 10 ಜನ ಅಭ್ಯರ್ಥಿಗಳು ಪಕ್ಷೇತರರಾಗಿ ಮತ್ತು ಕೆಲವೊಂದು ಪಕ್ಷದಿಂದ ಸ್ಪರ್ಧೆ ಮಾಡಿದ್ದಾರೆ. ಅದರಲ್ಲಿ ಮುಂಡಗೋಡ್ ತಾಲೂಕಿನ ಚಿದಾನಂದ್ ಹರಿಜನ್ ಅವರು ಒಬ್ಬರು ಸಹಿತ ಪಕ್ಷೇತರ ಅಭ್ಯರ್ಥಿಯಾಗಿ ಇವತ್ತು ಕಣದಲ್ಲಿದ್ದಾರೆ. ಸಾಕಷ್ಟು ಬಾರಿ ಅಂದರೆ ಸತತವಾಗಿ 3 ವಿಧಾನಸಭಾ ಚುನಾವಣೆಯಲ್ಲಿ ಸಹಿತ ಪಕ್ಷೇತರರಾಗಿ ಇವರು ಸ್ಪರ್ಧೆ ಮಾಡಿರುವಂಥವರು. ಅಲ್ಲದೆ ಅನಂತಕುಮಾರ್ ಹೆಗಡೆಯವರ ವಿರುದ್ಧವಾಗಿಯೂ ಸಹಿತ ಪಕ್ಷೇತರರಾಗಿ ನಿಂತು ಕಣದಲ್ಲಿ ಸೆಡ್ಡು ಹೊಡೆದಂಥವರು ಇವರು. ಮುಂಡಗೋಡ್ ತಾಲೂಕಿನ ಚಿದಾನಂದ್ ಹರಿಜನ್ ಅವರು ಸಾಕಷ್ಟು ಜನಪರ ಕಾರ್ಯಗಳನ್ನು ಮಾಡಿಕೊಂಡು, ಸಾಕಷ್ಟು ದಲಿತ ಪರ, ರೈತ ಪರ ಹೋರಾಟಗಳನ್ನು ಮಾಡಿಕೊಂಡು ಇವತ್ತು ಇಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥವ್ರು. ಯಾರದೇ ಒಬ್ಬ ಬಡವನ ಮನೆಯಲ್ಲಿ ಏನೇ ಒಂದು ಸಣ್ಣ ಸಮಸ್ಯೆಗಳಾದರೂ ಸಹಿತ ತಕ್ಷಣಕ್ಕೆ ಧಾವಿಸಿ ಬಂದವರ ಸಂಕಷ್ಟಗಳಿಗೆ ಸ್ಪಂದನೆ ಕೊಡುವಂಥ ಮನಸ್ಥಿತಿಯವರು ಚಿದಾನಂದ್ ಹರಿಜನ್ ಅವರು. ಅವರು ಸತತವಾಗಿ ಮತ್ತೆ ಈ ಒಂದು 2024ರ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ಸದ್ಯ ಕಣದಲ್ಲಿದ್ದಾರೆ. ಅವರ ಗುರಿಗಳೇನು, ತಾವು ಆಯ್ಕೆಯಾದರೆ ಕ್ಷೇತ್ರದಲ್ಲಿ ಯಾವ ರೀತಿ ಕೆಲಸ ಮಾಡ್ತಾರೆ ಅಂತಕ್ಕಂಥದ್ದನ್ನು ಅವರ ಬಾಯಲ್ಲಿ ಕೇಳೋಣ. ಸರ್ ನಮಸ್ತೆ. ಯಾವ ರೀತಿ ಸತತವಾಗಿ ನೀವು ಪ್ರತಿಯೊಂದು ಎಲೆಕ್ಷನ್ನಲ್ಲೂ ಸಹಿತ ಪಕ್ಷೇತರ ಅಭ್ಯರ್ಥಿಯಾಗಿ ಕಣದಲ್ಲಿರ್ತೀರಿ, ಏನು ನಿಮ್ಮ ಉದ್ದೇಶ, ಯಾವ ರೀತಿ ಗುರಿ ಇದೆ ನಿಮ್ಮದು?
ಹೌದು. ನಮ್ಮ ಉದ್ದೇಶ ಫಸ್ಟು ರೈತ, ರೈತಿದ್ರೆ ಜಗತ್ತು. ಮೊದಲು ರೈತನೇ ಇಲ್ಲ ಅಂದ್ರೆ ಜಗತ್ತಿಲ್ಲ. ಅರಣ್ಯ ಅತಿಕ್ರಮಣ ಭೂಮಿ ಒಳಗೆ 3 ಎಕರೆ 2 ಎಕರೆ ಇಂಥವು ಬಡ ಜನ ಇಷ್ಟು ಕಾಂಗ್ರೆಸ್ ಆಗಲಿ BJP ಆಗಲಿ ಅದರ ಧ್ವನಿ 25 ಲೋಕಸಭೆ ಸದಸ್ಯರು ಆದರೂ ಅವರು ಒಂದು ಸರ್ತಿನೂ ಇದು ಲೋಕಸಭೆಯಲ್ಲಿ ಧ್ವನಿ ಎತ್ತಲಿಲ್ಲ. ನಾನು ಹೇಳೋದು ಏನಂದರೆ, ಏನೀಗ ಅರಣ್ಯ ಅತಿಕ್ರಮಣದವ್ರು ಅದಾರಲ್ಲ, ಅವರಿಗೆ ಪಟ್ಟ ಕೊಟ್ಟರೆ, ನಾವು ಆರಿಸಿ ಬಂದರೆ ಪಟ್ಟ ಕೊಟ್ಟರೆ ಅವ್ರ ಮಕ್ಕಳ ಮರಿಗೆ ಎಜುಕೇಷನಿಗೆ ಅವರಿಗೆ ಒಂದು ದಾರಿ ಆಗ್ತದೆ. ಯಾಕೆಂದರೆ ಅದು ಮೂಗಿ ತುಪ್ಪ ಹಚ್ಚಂಥದ್ದು ಸೆಂಟ್ರಲ್ ಗೌರ್ಮೆಂಟ್ ಅಂತ ಅಂತಾರೆ, ಅದನ್ನು ಅಲ್ಲಿಗೆ ಬಿಟ್ಬಿಟ್ಟಾರ. ಆದರೆ ಈಗೂ ಉಳುಮೆ ಮಾಡ್ಕೊತ ಕುಂತಾರ. ಅದಕ್ಕೆ ಅವ್ರಿಗೆ ಪಟ್ಟ ಸಿಗಬೇಕು, ನಾವು ಹೋರಾಟ ಮಾಡ್ತಾ ಇದ್ದೇನೆ. ನಾನು ಆರಿಸಿದ್ರೆ ಅದನ್ನು ಮೊದಲು ಫಸ್ಟ್ ಧ್ವನಿಯಾಗಿ ನಾನು ಅದನ್ನು ಎಬ್ಬಿಸ್ತೇನೆ.
ಯಾವ ರೀತಿ ಪ್ರಚಾರ ಕಾರ್ಯ ಕೈಗೊಂಡಿದ್ದೀರಿ ಕ್ಷೇತ್ರದೊಳಗಡೆ? ಯಾವ ರೀತಿ ನಿಮ್ಗೆ ಸ್ಪಂದನೆ ಸಿಗಾಗತ್ತದ ಈಗ ಕ್ಷೇತ್ರದೊಳಗಡೆ?
ಈಗ ಹೌದೌದು ಹೌದು, ನಾನೀಗ ಎಲ್ಲ ಕಡೆ ಹೋದಲ್ಲಿ ಜನ ಎಲ್ಲ ಅದಾರ, ನೀನು ನಿಂತಿದ್ದು ಭಾಳ ಚಲೋ ಆಗೈತಿ, ಮೂರು ಒಂದು ಸರ್ತಿ MP ನಿಂತಿ, 3 ಸರ್ತಿ MLAಗೆ ನಿಂತಿ, ಆದರೂ ಈ ಕಣದಿಂದ ಹಿಂದೆ ಸರಿದಿಲ್ಲಲ್ಲ, ಅದು ದೊಡ್ಡ ಹೆಮ್ಮೆ ನಮಗೆ ಅಂತ ಹೇಳ್ತಾ ಇದಾರೆ. ಅದಕ್ಕೆ ಒಂದು ಕಾಗೇರಿಯವ್ರಿಗೆ ಸಿರ್ಸಿಯಲ್ಲಿಗೆ ಅದಾರೋ ಅವರು ಅರಣ್ಯ ಬಗ್ಗೆದ್ದು ಸಭಾಪತಿಯಾಗಿದ್ದರು, ಧ್ವನಿ ಎತ್ತಲಿಲ್ಲ. ಈಗ ಕಾಂಗ್ರೆಸ್ಸಿಂದ ಅಂಜಲಿ ಲಿಂಬಾಳ್ಕರ್ ಅಂತೇಳಿ ಅವರು ನಿಂತಿದ್ದಾರೆ, ಅದು ಬೆಳಗಾವಿ ಸೈಡು. ನಾ ಹೇಳೋದೇನು, 12 ಅಭ್ಯರ್ಥಿಗಳು ನಿಂತಾರ, ಒಳ್ಳೆಯ ಅಭ್ಯರ್ಥಿಗೆ ಮತ ನೀವು ಹಾಕಬೇಕು ಅಂಥೇಳಿ ನನ್ನ ಅಭಿಪ್ರಾಯ. ನಾವು ಯಾರ್ದು ಟೀಕೆ ಮಾಡಲಿಕ್ಕೆ ಇಲ್ಲಿ ಬಂದಿಲ್ಲ. ಜನಕ್ಕೆ ಒಳ್ಳೇದಾಗಬೇಕು. ಜನಕ್ಕೆ ಒಳ್ಳೇದಾದ್ರೆ ಸರ್ಕಾರಕ್ಕೆ ಒಳ್ಳೇದಾಕೈತಿ. ಜನಕ್ಕೆ ನೀವು ಒಳ್ಳೆ ಕೆಲಸ ಮಾಡಿಲ್ಲ ಅಂದರೆ ಜನ ನಿಮ್ಮನ್ನು ತಿರಸ್ಕಾರ ಮಾಡ್ತಾರಂತ ನಾನು ಹೇಳ್ತಾ ಇದ್ದೀನಿ.
ನೀವು ಈಗ ಒಂದು ನಿಮ್ಮ ಏನು ಪ್ರಚಾರ ಒಂದು ಪ್ರಣಾಳಿಕೆ ಅಂತಕ್ಕಂಥದ್ದು ಏನದ, ನಿಮ್ಮ ಒಂದು ಪಾಂಪ್ಲೆಂಟ್ನೆಲ್ಲ ರೆಡಿ ಮಾಡಿದ್ದೀರಿ. ಇದರೊಳಗೆ ಸಾಕಷ್ಟು ನೀವು ಜನರಿಗೆ ಭರವಸೆಗಳನ್ನು ಕೊಟ್ಟರೆ, ಏನೇನು ನಿಮ್ಮ ಭರವಸೆಗಳು ಅಂತ?
ಮೊಟ್ಟ ಮೊದಲಿಗೆ ಅರಣ್ಯ ಅತಿಕ್ರಮಣದ್ದು, ಎರಡನೇದ್ದು ರೈತರ ಸಂಪೂರ್ಣ ಸಾಲ ಮನ್ನಾ, ನಾಲ್ಕನೇದ್ದು ಈ ಕ್ಷೇತ್ರದಲ್ಲಿ ನಿರುದ್ಯೋಗಿಗಳ ಸಮಸ್ಯೆ, ನಿರುದ್ಯೋಗಿ ಯುವತಿಯರಿಗೆ ಯುವಕರಿಗೆ ಉದ್ದಿಮೆ ನೀಡಲು ಈ ಕ್ಷೇತ್ರ ಫ್ಯಾಕ್ಟ್ರಿ ಸ್ಥಾಪನೆ, ಐದನೇದು ಜಿಲ್ಲಾದ್ಯಂತ ಇರುವ ಅಂಗವಿಕಲರಿಗೆ 5,000 ರೂಪಾಯಿ ದೊರೆಯುವಂತೆ ಮಾಡುತ್ತೇನೆ. ಗ್ಯಾಸ್ ಸಿಲಿಂಡ್ರ್ 500 ರೂಪಾಯಿಗೆ ಸಿಗುವಂತೆ ಬಡವರಿಗೆ ಸಾರ್ವಜನಿಕರಿಗೆ ಸಿಗುವಂತೆ ಮಾಡುತ್ತೇನೆ. ಏಳನೇದ್ದು ಕ್ಷೇತ್ರದಲ್ಲಿ ಎಲ್ಲ ಸರ್ಕಾರಿ ತಾಲೂಕಾ ಆಸ್ಪತ್ರೆಗಳಲ್ಲಿ ಒಳ್ಳೆಯ ಔಷಧಿ ಆಗಲಿ ಒಳ್ಳೆಯ ಡಾಕ್ಟ್ರ್ ಆಗಲಿ ಸಿಗುವಂತೆ ಮಾಡುತ್ತೇನೆ. ಇನ್ನು ಸ್ವಸಹಾಯ ಸಂಘ ಗುಂಪುಗಳು ಮಹಿಳಾ ಸಾಲವನ್ನು ಪಡೆದು ಭಾಳ ತೊಂದರೆಯಲ್ಲಿ ಇರ್ತಾರೆ, ಅದಕ್ಕೆ ಅವ್ರದ್ದು ಸಾಲ ಪೂರ್ತಿ ಮನ್ನಾ ಮಾಡಿಸುತ್ತೇನೆ. ನನ್ನ ಕ್ಷೇತ್ರದಲ್ಲಿ ಆಟೋ ಚಾಲಕರು ಮಾಸಿಕ 10,000 ರೂಪಾಯಿ ತಿಂಗಳಿಗೆ ಅವರಿಗೆ ಸಿಗುವಂತೆ ಮಾಡುತ್ತೇನೆ. ನನ್ನ ಕ್ಷೇತ್ರದಲ್ಲಿ ಉನ್ನತ ದೇವಾಲಯಗಳು ಜೀರ್ಣೋದ್ಧಾರವನ್ನು ಮಾಡುತ್ತೇನೆ. ಇದು ನನ್ನ 10 ಬೇಡಿಕೆ ಒಳಗೂ ನಾ ಈ ಕೆಲಸ ನನ್ನ ಆರಿಸಿದ್ರೆ ನಾ ಮಾಡ್ತೇನೆ ಅಂಥೇಳಿ ನಾನು ಜನಕ್ಕೆ ಭರವಸೆ ಕೊಡ್ತೇನೆ. ಮತ ನೀವು ನನಗೆ ಹಾಕಿ ಆರಿಸಿ ತೊಗೊಂಬಂದ್ರೆ ನಾನು ಅಭಿವೃದ್ಧಿ ಕೆಲಸ ಮಾಡ್ತೇನೆ ಅಂತ ನಾನು ಇವತ್ತು ಹೇಳ್ತಾ ಇದ್ದೇನೆ.
ಈಗ ಕ್ಷೇತ್ರದೊಳಗಡೆ ಅಂದ್ರೆ ಈಗ ಎರಡು ರಾಜಕೀಯ ಪಕ್ಷಗಳು, ಒಂದು BJP ಅದ, ಒಂದು ಕಾಂಗ್ರೆಸ್ ಅದ, ಬಲಿಷ್ಠ ಪಕ್ಷಗಳಿದಾವೆ. ಅವರ ವಿರುದ್ಧವಾಗಿ ತಾವು ಪಕ್ಷೇತರಾಗಿ ನಿಂತುಕೊಂಡು ಗೆಲ್ಲಲಿಕ್ಕೆ ಎಷ್ಟು ಮಟ್ಟಿಗೆ ಸಾಧ್ಯ ಅದ ಅಂತ?
ಅದು ಜನದ ಮ್ಯಾಗೆ, ಮತದಾರರ ಮ್ಯಾಗೆ. ಮತದಾರ ಮನಸ್ಸು ಮಾಡಿದರೆ ಏನು ಬೇಕಾದ್ ಮಾಡ್ತಾರೆ ಅವರು. ಕರೋಡೋಪತಿ ಅದಾರ, ಇಲ್ಲಿ ಭಿಕ್ಷಾಪತಿ ನಿಂತೇನಿ, ಭಿಕ್ಷಾಪತಿಗೂ ಒಂದು ಸತಿ ಅವಕಾಶ ಕೊಟ್ಟೇ ಕೊಡ್ತಾರೆ ಜನ, ಆ ನಂಬಿಕೆ ನನಗಿದೆ.
ನಾನು ಹೇಳೋದಿಷ್ಟೇ, ಈ ಪಕ್ಷದಿಂದ ಆ ಪಕ್ಷಕ್ಕೆ ಹೋಗಾರ, ಆ ಪಕ್ಷದಿಂದ ಈ ಪಕ್ಷಕ್ಕೆ ಹೋಗಾರ, ಜನ ಬ್ಯಾಸತ್ತಾರ. ಅದಕ್ಕೆ ಇವತ್ತು
ಯಾರು ಯಾರು ಹೋದವ್ರು ಹಾಗೆಲ್ಲ ಪಕ್ಷ ಪಕ್ಷ ಪಕ್ಷದಿಂದ ಹಾರಿ ಹೋದವ್ರು ಯಾರ್ಯಾರು?
ಈಗ ಗೊತ್ತಿದೆಯಲ್ಲ ತಮಗೆಲ್ಲ, ಹೇಳ್ಬೇಕನ್ನೋದಿಲ್ಲ, ಮಾಧ್ಯಮಗಳಿಗೆ ತಮಗೆ ಗೊತ್ತಿದೆ ಯಾರು ಹೋಗ್ತಾರೆ ಯಾರು ಇದು ಮಾಡ್ತಾರಂತ, ಅದು ತಮಗೆ ಗೊತ್ತಿದೆ ವಿಷಯ ಇದೆ. ಅದಕ್ಕೆ ನಾ ಹೇಳಿದಿಷ್ಟು, ನನಗೆ ಆರಿಸಿದ್ರೆ ನಾನು ಪ್ರಾಮಾಣಿಕೆಯಿಂದ ನಾನು ಈ ಕೆಲಸ ಮಾಡ್ತೇನೆ ಅಂತ ಹೇಳಿ ನನಗೆ ನಂಬಿಕೆ ಇದೆ.
ಇವಿಷ್ಟು ಏನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಾ ಕಣದಲ್ಲಿರ್ತಕ್ಕಂಥ ಚಿದಾನಂದ್ ಹರಿಜನ್ ಅವರ ಮಾತು. ನನಗೆ ಗೆಲ್ಲಿಸಿದರೆ ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನು ಮಾಡ್ತೀನಿ, ಬಡವರ ಪರವಾಗಿ ನಿಲ್ತೀನಿ, ಸಾಮಾಜಿಕ ಹೋರಾಟವನ್ನು ಮುಂದುವರಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಜೊತೆ ಸಂತೋಷ್ ಶೆಟ್ಟೆಪ್ಪನವರು, ಪಬ್ಲಿಕ್ ಫಸ್ಟ್ಗಾಗಿ.